ಸಮೃದ್ಧಿ ಮಂಜಣ್ಣವರಿಗೆ ನಮಸ್ಕಾರ. ಏನಪ್ಪ ಅಂದರೆ ಮಂಜಣ್ಣವ್ರು ಹೇಳ್ತಾರೆ, ಹಿಂದಿ ರಾಷ್ಟ್ರೀಯ ಭಾಷೆ, ಹಿಂದಿನ ತೆಗೆದಕ್ಕೆ ಬಿಡೋದಿಲ್ಲ, ಏ ಅದನ್ನೇ ಹಿಡ್ಕೊಂಡು ಕೂತ್ಕೊಂಡ್ಬಿಡ್ತೀನಿ ಅಂತಂದು ಹೇಳ್ತಾರೆ. ಏನೋ ಅವರಿಗೆ ಹೋರಾಟ ಮಾಡ್ತೀವಿ ಇದ್ರ ಬಗ್ಗೆ ಅಂತಲೂ ಹೇಳ್ತಾರೆ. ಅದ್ರ ಜೊತೆಗೆ ಯಾರು ಬರ್ತಾರೋ ಗೊತ್ತಿಲ್ಲ, ಏನು ಮಹಾರಾಷ್ಟ್ರದವ್ರು ಬರ್ತಾರೋ ಇಲ್ಲ ಡೆಲ್ಲಿಯವರು ಬರ್ತಾರೋ ಇಲ್ಲ ಉತ್ತರ ಪ್ರದೇಶದವ್ರು ಬರ್ತಾರೋ ಗೊತ್ತಿಲ್ಲ. ಆದರೆ ನಾವೆಲ್ಲ ಇವತ್ತು ಹಿಂದಿ ಬೇಡ ಹಿಂದಿ ಬೇಡ ಅಂತ ಎಷ್ಟೋ ಜನ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ, ನಮಗೆ ಹಿಂದಿ ಬೇಕಾಗಿಲ್ಲ ಅಂತಂದೇಳಿ. ಅಣ್ಣ, ನಿನಗೆ ಹಿಂದಿ ಬರುತ್ತಾ ಮಾತಾಡೋಕ್ಕೆ? ಹಿಂದಿ ಏನಾರು ಕಲ್ತಿದೀಯಾ? ಹೋಗ್ಲಿ, ನಿಮ್ಮ ಊರಲ್ಲಿ ಎಷ್ಟು ಸ್ಕೂಲಲ್ಲಿ ಹಿಂದಿ ಮೇಷ್ಟ್ರು ಇದ್ದಾರಣ್ಣ? ಸರ್ಕಾರಿ ಶಾಲೆಯಲ್ಲಿ ಹೋಗಿ ನೋಡಿದೀನಣ್ಣ? ಹೋಗಿ ಎಷ್ಟು ಮಕ್ಕಳು ಹಿಂದಿ ಓದ್ತಾ ಇದ್ದಾರೆ, ಎಷ್ಟು ಮಕ್ಕಳು ಹಿಂದಿ ಕಲಿತಾ ಇದ್ದಾರೆ ನೋಡ್ತೀನಣ್ಣ? ಆಯ್ತಣ್ಣ, ನೀನು ಹಿಂದಿ ಏನು ಬೇಕು ಬೇಕು ನಾ ಹಿಂದಿ ರಾಷ್ಟ್ರೀಯ ಭಾಷೆ ಅಂತ ಹೇಳ್ತೀಯಲ್ಲ, ಹಿಂದಿ ರಾಷ್ಟ್ರೀಯ ಭಾಷೆ ಅಂತ ಯಾವನನ್ನ ಹೇಳಿದ್ರು? ಯಾರನ್ನ ಹೇಳಿದ್ದು ಹಿಂದಿ ರಾಷ್ಟ್ರೀಯ ಭಾಷೆ ಅಂತ? ಕನ್ನಡನೇ ನಮಗೆ ರಾಷ್ಟ್ರೀಯ ಭಾಷೆ, ಯಾವ ಹಿಂದಿನೂ ರಾಷ್ಟ್ರೀಯ ಭಾಷೆ ಅಲ್ಲ, ಗೊತ್ತಾಯ್ತಣ್ಣ? ಸರಿಯಾಗಿ ತಿಳ್ಕೊಳ್ಳಿ. ನಿಮ್ಮನ್ನು ಶಾಸಕರನ್ನಾಗಿ ಮಾಡಿದ್ದಾರೆ, ಅವರನ್ನ ಮೂರ್ಖರನ್ನಾಗಿ ಮಾಡಬೇಡಿ, ಗೊತ್ತಾಯ್ತಾ? ನೀವು ಒಳ್ಳೆ ಕೆಲಸ ಮಾಡ್ತೀರಿ, ಒಳ್ಳೆ ಅಭಿವೃದ್ಧಿ ಮಾಡ್ತೀರಿ, ನಮ್ಮ ಕ್ಷೇತ್ರಕ್ಕೆ ಒಳ್ಳೆ ಇದನ್ನು ಮಾಡ್ತಾರೆ ಅಂತಂದೇಳಿ ಪಾಪ ಅಲ್ಲಿ ನಿಮಗೆ ಓಟ್ ಹಾಕಿ ಗೆಲ್ಸಿದ್ದಾರೆ. ಆ ಗೆಲ್ಸಿರ್ತಕ್ಕಂಥ ಮತದಾರರನ್ನ ಮೂರ್ಖರನ್ನಾಗಿ ಮಾಡಕ್ಕೆ ಹೋಗ್ತಿರಲ್ಲಣ್ಣ. ಏನಣ್ಣ, ನಮ್ಮ ಕರ್ನಾಟಕದಲ್ಲಿ ಗೆದ್ದಿರೋ ಮಾತ್ರ ಏ ಅಪ್ಪ ಒಂದೊಂದು ಮುತ್ತುಗಳು ಕಣಣ್ಣ. ನಿಮ್ಮನ್ನೆಲ್ಲ ಒಂದೆಲ್ಲರ ಗ್ಲಾಸಲ್ಲಿ ಇಟ್ಟು ಪೂಜೆ ಮಾಡಬೇಕು. ನೀವೆಲ್ಲ ಎಮ್ ಎಲ್ ಎಗಳು ಒಬ್ಬೊಬ್ಬರು ಏನು ಮಾತಾಡ್ತಿರಲ್ಲ, ಅಯ್ಯೋಯ್ಯೋ ಶಿವ ಶಿವ, ದಿನಕ್ಕೊಬ್ಬೊಬ್ಬರು ದಿನಕ್ಕೊಂದೊಂದು ಮಾತಾಡ್ತಿರಲ್ಲ ಅಣ್ಣ, ದಿನಾ ಒಂದೊಂದು ಖ್ಯಾತೆ ತೆಗಿತೀರಲ್ಲ ಅಣ್ಣ, ದಿನಾ ಒಂದೊಂದು ಸುದ್ದಿಗಳು. ಆ ಮಾಡೋ ಕೆಲಸ ಬಿಟ್ಬಿಟ್ಟು ಬರೀ ಬೇಕಾಗ್ದಿರೋ ಕೆಲಸಗಳು ಎಲ್ಲ, ಏನು ದಿನ ಒಂದೊಂದು ದಿನ ಒಂದೊಂದು ಕತೆಗಳು ನಿಮ್ಮವೆಲ್ಲ. ಆ ಎಲ್ಲರೂ ಒಂದೊಂದು ತೆಲಿಗೆ ಒಂದೊಂದು ಮಾತಾಡ್ತಿರಲ್ಲ ಅಣ್ಣ. ಏನಣ್ಣ ನೀವೆಲ್ಲ ನಮ್ಮ ಕರ್ನಾಟಕದ ಇಲ್ಲ ಯಾರ ಬೇರೆ ಹೊರ ರಾಜ್ಯದಿಂದ ಬಂದು ನೀನು ವಾಸ ಮಾಡ್ತಾ ಇದ್ದೀರಣ್ಣ? ಆ ಕನ್ನಡಕ್ಕೆ ಫಸ್ಟು ಮೊದಲ ಆದ್ಯತೆ ಕನ್ನಡ ಕೊಡ್ರಣ, ಆಮೇಲೆ ಬೇರೆ ಕೊಡ್ರಣ. ನಿಮ್ಮ ಪ್ರಕಾರ ನೀವು ಹಿಂದಿ ರಾಷ್ಟ್ರೀಯ ಭಾಷೆ ಅಂತಿರಲ್ಲ ಅಣ್ಣ, ಕನ್ನಡ ಯಾವ್ದಣ್ಣ? ಮತ್ತೆ ನೀವು ಯಾವ ಭಾಷೆಯಲ್ಲಿ ಅಣ್ಣ ಗೆದ್ದಿರೋದು? ಯಾವ ರಾಜ್ಯದಲ್ಲಿ ಅಣ್ಣ ಗೆದ್ದಿರೋದು ನೀವು? ಅಣ್ಣ, ನಿಮ್ಮಂಥವ್ರಿಂದನೇ ಹಿಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡೆ ಇವತ್ತು ನಮ್ಮ ಕರ್ನಾಟಕ ಹೈಕಮಾಂಡ್ ಗುಲಾಮಗಿರಿಲಿ ಬದುಕ್ತಾ ಇದ್ದೀರಿ. ಆ ಈ ಥರ ನೀವು ಮಾತಾಡಬೇಡಿ, ಗೊತ್ತಾಯ್ತಾ? ನಮಗೆ ಹಿಂದಿ ಬೇಕಾಗಿಲ್ಲ ಅಣ್ಣ. ನೀನೇನು ತಿಪ್ಪರ್ಲಾಗ ಹಾಕಿದ್ರು ಕೂಡ ನಮಗೆ ಹಿಂದಿ ಬೇಕಾಗಿಲ್ಲ, ನಮಗೆ ಹಿಂದಿ ಅವಶ್ಯಕತೆ ಇಲ್ಲ. ನೀವೇನು ಲಗ ತಿಪ್ಪರ್ಲಾಗ ಹಾಕಿ ನೀವೇನು ಇಪ್ಪತ್ನಾಲ್ಕು ಗಂಟೆ ಹೋರಾಟ ಮಾಡಿ ಹಿಂದಿ ಬೇಕು ಅಂತ, ನಾವು ಹಿಂದಿ ಬೇಡ ಅಂತ ಹೋರಾಟ ಮಾಡ್ತೀವಿ. ನಮ್ಮ ಮಕ್ಕಳಿಗೆ ಹಿಂದಿ ಬೇಕಾಗಿಲ್ಲ, ಅದು ಹಿಂದಿ ಕಲಿಯೋದೇ ಅವಶ್ಯಕತೆ ಇಲ್ಲ ಅಣ್ಣ. ನೀವು ಇದೇ ಥರ ಡೆಲ್ಲಿಲಿ ಹೋಗಿ ಹೋರಾಟ ಮಾಡ್ರಣ್ಣ, ನೋಡೋಣ. ನಮ್ಮ ನಮ್ಮ ಡೆಲ್ಲಿಲಿ ನಮ್ಮ ಕನ್ನಡ ಭಾಷೆ ಕಲೀರಿ, ನಮ್ಮ ಕನ್ನಡನೂ ಕಲ್ತ್ಕೊಳ್ಳಿ ಡೆಲ್ಲಿಲಿ ಅಂತಂದೇಳಿ ಹೋರಾಟ ಮಾಡ್ರಣ ಹೋಗಿ ಅಣ್ಣ. ಅವ್ರವ್ರ ರಾಜ್ಯದ ಭಾಷೆ ಅವ್ರು ಕಲ್ತ್ಕೊಂತಾರೆ, ಗೊತ್ತಾಯ್ತಾ? ಅದು ಅವ್ರ ರಾಜ್ಯಕ್ಕೆ ಅವ್ರ ರಾಷ್ಟ್ರೀಯ ಭಾಷೆ, ನಮ್ಮ ಭಾಷೆ ನಮಗೆ ರಾಷ್ಟ್ರೀಯ ಭಾಷೆ, ಗೊತ್ತಾಯ್ತಾ? ಹಿಂದಿ ರಾಷ್ಟ್ರೀಯ ಭಾಷೆ ಅಲ್ಲ, ಸರಿಯಾಗಿ ತಿಳ್ಕೊಳ್ಳಿ. ಎಮ್ ಎಲ್ ಎ ಆಗಿದ್ದೀರಾ, ಕುಂತ್ಕೊ ಆರಾಮಾಗಿ, ನಿಮಗೇನು ಕೆಲಸ ಇರಲ್ಲ, ಕುಂತ್ಕೊಂಡಿರ್ತೀರಾ, ಓದ್ಕೊಳ್ಳಿ, ಬೇಕಾದಷ್ಟು ಪುಸ್ತಕಗಳು ಇರ್ತವೆ, ಓದ್ಕೊಳ್ಳಿ. ಸುಪ್ರೀಂ ಕೋರ್ಟೇ ಹೇಳಿದೆ ಹಿಂದಿ ರಾಷ್ಟ್ರೀಯ ಭಾಷೆ ಅಲ್ಲ ಅಂತ. ನೀವೇನಣ್ಣ ಈ ಥರ ತಿಕ್ಕಲ್ ತಿಕ್ಕಲ್ ಥರ ಹೇಳಿಕೆ ಕೊಡೋದಕ್ಕೆ ಶುರು ಮಾಡಿದ್ರಣ್ಣ ಎಲ್ಲರೂ? ಯಾಕಣ್ಣ ಈ ಥರ ಮಾತಾಡ್ತಾ ಇದ್ದೀರಿ? ನಮಗೆ ಹಿಂದಿ ಬೇಡವೇ ಬೇಡಣ್ಣ. ಇವತ್ತು ಸಿ ಬಿ ಎಸ್ ಸಿ ಸ್ಕೂಲಲ್ಲಿ ಅಲ್ಲಿ ಬರೀ ಹಿಂದಿ ಇಂಗ್ಲೀಷ್ ಅಣ್ಣ ಕಲಿತಾ ಇರೋದು, ಕನ್ನಡ ಕೂಡ ಕಲಿತಾ ಇಲ್ಲ ಅಣ್ಣ ಅಲ್ಲಿ. ಹೋಗೋಣ ನೀನು ಮಹಾರಾಷ್ಟ್ರಕ್ಕೆ ಹೋಗೋಣ, ಕನ್ನಡ ಓದಂತ ಹೇಳೋಣ ಮಕ್ಕಳಿಗೆ, ನೋಡೋಣ ಓದ್ತಾರನ ಅವರು. ನಾವ್ಯಾಕಣ ಹಿಂದಿ ಕಲಿಬೇಕು?
ಅವ್ರು ಕಲೀದಿಲ್ಲ, ನಾವ್ಯಾಕೆ ಕಲಿಬೇಕು? ನಮಗೆ ಕನ್ನಡ ಬೇಕು, ನಮಗೆ ಕನ್ನಡನೇ ರಾಷ್ಟ್ರೀಯ ಭಾಷೆ. ನೀವೆಲ್ಲ ಅದು ಏನು ಗೆದ್ದಿದ್ರು, ನಿಮಗೆ ಅದು ಏನು ಓಟ್ ಹಾಕಿದಿರೋ, ಪಾಪ ಓಟ್ ಹಾಕಿರೋರ್ಗೂ ನೀವು ಮುಟ್ಟಳರನ್ನಾಗಿ ಮಾಡ್ತಾ ಇದ್ದೀರಿ. ಇದು ಬೇಡ, ಇದು ಒಳ್ಳೇದಲ್ಲ ಮಂಜಣ್ಣ. ಕರ್ನಾಟಕದ ಬಗ್ಗೆ, ಕನ್ನಡದ ಬಗ್ಗೆ ಬೇಕಾದಷ್ಟು ವಿಚಾರಗಳಿದ್ದಾವೆ, ಅಭಿವೃದ್ಧಿ ಬಗ್ಗೆ ಇವತ್ತು ಸರ್ಕಾರಗಳು ಏನೇನು ಮಾಡ್ತಾ ಇದ್ದಾವೆ ಎಲ್ಲ ನೋಡ್ತಾ ಇದ್ದೀರಿ. ಅದನ್ನು ಮಾ ಅದ್ರ ಬಗ್ಗೆ ಮಾತಾಡಿ ಅಣ್ಣ, ಇದ್ರ ಬಗ್ಗೆ ಎಲ್ಲ ದೇವ್ರನ್ನೇ ಮಾತಾಡಕ್ಕೆ ಹೋಗಬೇಡಿ. ಇದು ನಿಮಗೆ ಅವಶ್ಯಕತೆನೇ ಇಲ್ಲ ಅಣ್ಣ, ಬೇಕಾಗಿಲ್ಲ. ನಮಗೆ ಹಿಂದಿ ಬೇಕಾಗಿಲ್ಲ ಅಣ್ಣ, ಬೇಕಾಗಿಲ್ಲ, ಬೇಕಾಗಿಲ್ಲ, ನಮಗೆ ಹಿಂದಿ ಬೇಕಾಗಿಲ್ಲ. ಅದು ನಮಗೆ ಅವಶ್ಯಕತೆನೇ ಇಲ್ಲ. ಅದು ನಮ್ಮ ಮಕ್ಕಳು ಕಲಿಯೋದು ಬೇಕಾಗಿಲ್ಲ. ಬೇರೆದು ಕಲಿಯದೇ ಇರೋದು ನಾವ್ಯಾಕಣ ಕಲಿಯೋಣ? ನಮ್ಮ ಕನ್ನಡ ನಮ್ಮ ಕರ್ನಾಟಕದಲ್ಲಿಟ್ಟು ಬೇರೆ ಎಲ್ಲರೂ ಕಲಿತಾವ್ರಾ? ಬೇಕಾಗಿಲ್ಲ, ಅದು ಬೇಡ, ಕನ್ನಡ ಬೇಡ, ಇದು ಹಿಂದಿ ಬೇಡ, ನಮಗೆ ಹಿಂದಿ ಅವಶ್ಯಕತೆ ಇಲ್ಲ. ನಮ್ಮ ಮಕ್ಕಳು ಇವತ್ತೇನು ಏನು ಏನು ಇವ್ರೇನು ಹಿಂದಿ ಎಷ್ಟು ಜನ ಕಲ್ತಿದ್ರಣ್ಣ ಹಿಂದಿನ? ಹೋಗ್ರಣ ಡೆಲ್ಲಿಲೇ, ಕರ್ನಾ ಬಾಂಬೆದಲ್ಲೆಲ್ಲ ಹೋರಾಟ ಮಾಡೋಣ, ಗುಜರಾತಲ್ಲ ಹೋರಾಟ ಮಾಡೋಣ, ಹಿಂದಿ ಕಲೀರಿ, ಇಲ್ಲಿ ಮಕ್ಕಳಿಗೆ ಕನ್ನಡ ಕಲೀರಿ, ಕನ್ನಡ ಕಲೀರಿ ಅಂತಂದು ಹೇಳ್ರಣ ನೋಡೋಣ, ಆಗುತ್ತಾ? ಯಾಕ್ರಣ ನಮ್ಮ ಕರ್ನಾಟಕದಲ್ಲಿ ಬರೀ ನಿಮ್ಮಂಥರ ಓಟ್ ಹಾಕಿ ಗೆಲ್ಲಿಸ್ತಾರೆ. ನೀವು ನೋಡಿದ್ರೆ ನಮ್ಗೆ ಹಿಂದಿ ಬೇಕು ಹಿಂದಿ ಬೇಕು ಅಂತೀರ. ಆದರೆ ತಮಿಳ್ನಾಡಲ್ಲಿರೋ ಕ- ಭಾಷೆ ಅಭಿಮಾನಿಗಳು, ಆಂಧ್ರದಲ್ಲಿರೋ ಭಾಷೆ ಅಭಿಮಾನಿಗಳು, ಕೇರಳದಲ್ಲಿರೋ ಭಾಷೆ ಅಭಿಮಾನಿಗಳು ಯಾಕ್ರಣ ನಮ್ಮ ಕನ್ನಡದಲ್ಲಿಲ್ಲ? ನಿಮ್ಮ ನಿಮಗೆ ಏನಣ್ಣ ಬಂದಿದೆ ಬುದ್ಧಿ? ನಿಮ್ಮನ್ನು ಯಾಕ್ರಣ ಗೆಲ್ಲಿಸಿದಾರೆ ನಿಮ್ಮ ಜನ? ನೀವೇನೇ ಹೇಳಿ, ನಮಗೆ ಹಿಂದಿ ಬೇಡ, ನಮಗೆ ಹಿಂದಿ ಬೇಡ. ಬೇಕಾದ್ರೆ ನೀವು ನಿಮ್ಮ ಮಕ್ಕಳು ಕಲ್ತ್ಕೊಳ್ಳಿ, ನಾವು ಹಿಂದಿ ಕಲ್ತ್ಕೊಳ್ಳಲ್ಲ, ನಮಗೆ ಅವಶ್ಯಕತೆ ಇಲ್ಲ. ನಾವು ಕರ್ನಾಟಕ ಬಿಟ್ಟು ಬೇರೆ ಎಲ್ಲಿ ಹೋಗೋಣ, ನಾವು ಇಲ್ಲೇ ಇರ್ತೀವಿ, ಇಲ್ಲೇ ಸಾಯ್ತೀವಿ, ಇಲ್ಲೇ ಮಣ್ಣಾಗಿ ಮಣ್ಣಾಗ್ತೀವಣ್ಣ, ನಮಗೆ ಹಿಂದಿ ಬೇಡ ಅಷ್ಟೇ.